Ponnajji, Nahusha ಎಂಬ ದೊರೆ ಶಾಪದಿಂದ ಹೆಬ್ಬಾವಾಗಿ ಕಾಡಿನಲ್ಲಿ ಭೀಮನನ್ನ ನುಂಗೋಕೆ ಹೋಗಿದ್ನಂತೆ. ಆ ಕತೆ ಗೊತ್ತಾ ನಿಂಗೆ?
ಇದು ಯಾವ ಹೊಸ ಕತೆ? ಕೇಳೇ ಇರ್ಲಿಲ್ಲ ಇದನ್ನ.
ಹೌದು ಹೌದು, ಅಂಥದ್ದೊಂದು ಕತೆ ಇದೆ ಮಕ್ಕಳೇ. ನಾನಿವತ್ತು ಏನು ಕತೆ ಹೇಳಲಿ ಅಂತ ತಲೆ ಬಿಸಿ ಮಾಡ್ತಾ ಇದ್ದೆ, ನೀವೇ ನನಗೆ ಜ್ಞಾಪಿಸಿದ್ರಿ. ಈ ಕತೆನೇ ಹೇಳ್ತೀನಿ ಇವತ್ತು. ಒಂದು ಸಲ ದೂರ್ವಾಸ ಮುನಿಗಳು ತಮಗಾದ ಅಪಮಾನಕ್ಕೆ ಇಂದ್ರನನ್ನು ಶಪಿಸಿಬಿಡ್ತಾರೆ. ಶಾಪದ ಕಾರಣದಿಂದ ಇಂದ್ರ ಬಲಹೀನನಾಗ್ತಾನೆ. ಅದೇ ಸಮಯದಲ್ಲಿ ಚಂದ್ರವಂಶದ ಮಹಾಧರ್ಮಾತ್ಮನಾದ ಚಕ್ರವರ್ತಿ ನಹುಷ ಆಗಿದ್ದ. ಆತ ನೂರು ಅಶ್ವಮೇಧ ಯಾಗಗಳನ್ನು ಮಾಡಿ ಇಂದ್ರ ಪದವಿಯ ಹಕ್ಕುದಾರನಾಗ್ತಾನೆ. ಆತ ಸ್ವರ್ಗಕ್ಕೆ ಹೋಗಿ ಇಂದ್ರನನ್ನು ಸಿಂಹಾಸನದಿಂದ ಇಳಿಸಿ ತಾನು ಸ್ವರ್ಗಾಧಿಪತಿ ಇಂದ್ರನಾಗ್ತಾನೆ. ಆ ಸಿಂಹಾಸನಕ್ಕೆ ಏರ್ತಿದ್ದ ಹಾಗೆ ನಹುಷ ತನ್ನ ಸಹಜ ಗುಣವನ್ನೇ ಮರ್ತುಬಿಟ್ಟ. ಇಂದ್ರ ಪದವಿಯ ನಶೆ ಅವನ ತಲೆಗೇರುತ್ತೆ. ದೇವಾದಿ ದೇವತೆಗಳು ಮತ್ತು ಇಂದ್ರ ತನ್ನ ಸೇವೆಗಾಗಿಯೇ ಇದ್ದಾರೆ ಅಂತ ಆತ ತಿಳಿತಾನೆ. ಅಷ್ಟೂ ಸಾಲದು ಅನ್ನೋ ಹಾಗೆ ಇಂದ್ರನ ಪತ್ನಿಯಾದ ಶಚೀದೇವಿ ತನ್ನನ್ನು ಪತಿ ಅಂತ ಪರಿಗಣಿಸಬೇಕು ಅಂತ ಒತ್ತಡವನ್ನು ಹೇರ್ತಾನೆ. ನಾನೀಗ ಸ್ವರ್ಗಾಧಿಪತಿ ಇಂದ್ರ, ನೀನು ಇಂದ್ರನ ಪತ್ನಿ, ಹಾಗಾಗಿ ನೀನು ನನ್ನನ್ನು ಪತಿ ಅಂತ ಸ್ವೀಕರಿಸಬೇಕು ಅಂತ ಪದೇ ಪದೇ ಶಚೀದೇವಿಯನ್ನು ಒತ್ತಾಯಿಸ್ತಾ ಇದ್ದ. ಇದು ಇಂದ್ರನಿಗೂ ಶಚೀದೇವಿಗೂ ನುಂಗ್ಲಾರ್ದ ತುತ್ತಾಗ್ಬಿಟ್ಟಿತ್ತು.
ಇಶ್ಶಿ, ಅದೆಂತ ಕೆಟ್ಟ ಬುದ್ಧಿ ಆ ನಹುಷನದ್ದು.
ಹಾಗೆ ಅಧಿಕಾರ ಸಿಕ್ಕರೆ ಹೀಗೆ ಮದವೇರುತ್ತೆ.
ಹೌದು ಮಕ್ಕಳೇ, ಸರಿಯಾಗಿ ಹೇಳಿದ್ರಿ. ಶಚೀದೇವಿ ಗುರು ಬೃಹಸ್ಪತಿಗಳ ಮೊರೆ ಹೋಗಿ ಅವರ ಸಲಹೆಯನ್ನು ಕೇಳ್ತಾಳೆ. ಆಗ ಅವರು ಅವಳಿಗೊಂದು ಉಪಾಯವನ್ನು ಸೂಚಿಸ್ತಾರೆ. ಅವರ ಉಪಾಯದ ಪ್ರಕಾರ ಸಪ್ತರ್ಷಿಗಳು ಹೊತ್ತು ತಂದ ಪಲ್ಲಕ್ಕಿಯಲ್ಲಿ ನಹುಷ ಕೂತು ತನ್ನ ಅರಮನೆಗೆ ಬಂದರೆ ತಾನು ಆತನ ಅಡಿಯಾಳಾಗ್ತೀನಿ ಅಂತ ಆಕೆ ತಿಳಿಸ್ತಾಳೆ. ಸಪ್ತರ್ಷಿಗಳಂತಹ ಮಹಾತ್ಮರು ತನ್ನ ಪಲ್ಲಕ್ಕಿಯನ್ನು ಹೊರೋದಕ್ಕೆ ನಹುಷ ಖಂಡಿತ ಒಪ್ಪಲ್ಲ. ತನ್ನ ಮಾತನ್ನು ನಡೆಸೋಕೆ ಆಗದೆ ಆತ ಸುಮ್ಮನಿರ್ಬೇಕಾಗತ್ತೆ. ಬೀಸೋ ದೊಣ್ಣೆನ ಹೀಗೆ ತಪ್ಪಿಸ್ಕೋಬೋದು ಅನ್ನೋದು ಶಚೀದೇವಿ ಮತ್ತು ಬೃಹಸ್ಪತಿಯವರ ಉಪಾಯ ಆಗಿತ್ತು. ಆದರೆ ನಹುಷನ ಧರ್ಮಚಕ್ಷು ಅಂದರೆ ಧರ್ಮದ ಕಣ್ಣು ಕುರುಡಾಗಿ ಹೋಗಿತ್ತು. ಸಪ್ತರ್ಷಿಗಳ ಸ್ಥಾನ ಮಾನ ಅವರ ದೈವಿಕ ಶಕ್ತಿ ತಿಳಿದಿದ್ರೂ ಕೂಡ ಮದದಿಂದ ನಹುಷ ಅವರಿಗೆ ಕರೆಯನ್ನು ಕಳಿಸ್ತಾನೆ. ನಾನು ಶಚೀದೇವಿಯ ಅರಮನೆಗೆ ಹೋಗ್ತಾ ಇದ್ದೀನಿ, ನನ್ನ ಪಲ್ಲಕ್ಕಿಯನ್ನು ನೀವು ಹೊತ್ತು ತರಬೇಕು ಅಂತ ಅಪ್ಪಣೆಯನ್ನು ಹೊರಡಿಸ್ದ.
ಸಪ್ತರ್ಷಿಗಳ ಸ್ಥಾನ ಇಂದ್ರ ಮತ್ತು ದೇವತೆಗಳಿಗಿಂತ ಉನ್ನತವಾಗಿತ್ತು. ಸಪ್ತರ್ಷಿಗಳು ಇಂದ್ರ ಪದವಿಯನ್ನು ಏರಿದ ನಹುಷನ ಈ ದುರ್ನಡತೆಯನ್ನು ಕಂಡು ದಂಗಾಗಿ ಹೋಗ್ತಾರೆ. ಆದರೆ ಎಷ್ಟೇ ಆದರೂ ಇಂದ್ರನ ಆಜ್ಞೆ ಅಂತ ತಿಳ್ಕೊಂಡು ಪಲ್ಲಕ್ಕಿಯನ್ನು ಹೊರೋಕ್ಕೆ ಸಿದ್ಧರಾಗ್ತಾರೆ. ಅವರಲ್ಲಿ ಅಗಸ್ತ್ಯರು ಒಬ್ಬರಾಗಿದ್ದರು. ಅವರು ಕುಳ್ಳರಾಗಿದ್ದರು. ಆದ ಕಾರಣ ಪಲ್ಲಕ್ಕಿ ಒಂದು ಕಡೆ ವಾಲ್ತಾ ಇತ್ತು. ಅಲ್ಲದೆ ಎಲ್ಲರೂ ವೃದ್ಧರಾಗಿದ್ದರಿಂದ ನಿಧಾನವಾಗಿ ನಡೀತಾ ಇದ್ದರು. ಇದರಿಂದ ಕೋಪಗೊಂಡ ನಹುಷ ಸರ್ಪ ಸರ್ಪ ಅಂದರೆ ಬೇಗ ಬೇಗ ಅಂತ ತನ್ನ ಕಾಲನ್ನು ಜಾಡಿಸ್ತಾನೆ. ಅದು ಅಗಸ್ತ್ಯರಿಗೆ ತಾಗುತ್ತೆ. ಇದರಿಂದ ಅವಮಾನಗೊಂಡ ಅಗಸ್ತ್ಯರು, ನಹುಷ, ಇಂದ್ರ ಪದವಿಯು ನಿನ್ನನ್ನು ಮದಾಂಧನನ್ನಾಗಿ ಮಾಡಿದೆ. ಸಪ್ತರ್ಷಿಗಳಿಗೆ ಇಂತಹ ಅಪಮಾನ ಮಾಡುತ್ತಿರುವೆ ಅಲ್ಲವೇ? ನೀನು ಈಗಲೇ ಸರ್ಪ ಸಂತತಿಯಲ್ಲಿ ಹುಟ್ಟಿ ಹೀನಬಾಳನ್ನು ಹೊಂದು ಅಂತ ಶಪಿಸಿ ಬಿಡ್ತಾರೆ.
ನಹುಷ ಅಂತಹ ಋಷಿಗಳನ್ನ ಹೇಗೆ ಅಪಮಾನ ಮಾಡಿದ ಅಲ್ವಾ?
ಹೌದು, ಸೊಕ್ಕು ಮಾಡ್ದ, ಅದಕ್ಕೆ ಅವನಿಗೆ ಶಾಪ ಸಿಕ್ತು. ಆಗ ಏನಾಯಿತು ಗೊತ್ತಾ? ಅಗಸ್ತ್ಯರ ಶಾಪವನ್ನು ಕೇಳ್ತಿದ್ದ ಹಾಗೆ ನೆತ್ತಿಗೇರಿದ ನಹುಷನ ಪಿತ್ತ ಜರ್ರಂತ ಕೆಳಗಿಳಿಯುತ್ತೆ. ಅವನು ಪಲ್ಲಕ್ಕಿಯಿಂದ ಕೆಳಗೆ ಹಾರಿ ಅಗಸ್ತ್ಯರ ಕಾಲನ್ನು ಹಿಡಿದು, ಮುನಿವರ್ಯರೇ, ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸಿಬಿಡಿ ಕ್ಷಮಿಸಿಬಿಡಿ ಅಂತ ಅಂಗಲಾಚ್ತಾನೆ. ಆಗ ತಣ್ಣಗಾದ ಅಗಸ್ತ್ಯರು, ಶಾಪ ಫಲಿಸದೆ ವಿಧಿಯಿಲ್ಲ, ಮುಂದೆ ನಿನ್ನ ವಂಶದವರಿಂದಲೇ ನಿನಗೆ ಸದ್ಗತಿ ಸಿಗುತ್ತೆ ಅಂತ ಶಾಪದ ಸಮಾಧಾನವನ್ನು ತಿಳಿಸ್ತಾರೆ. ನಂತರ ಶಾಪದ ಪರಿಣಾಮವಾಗಿ ನಹುಷ ಅಜಗರ ಅಂದರೆ ಹೆಬ್ಬಾವಾಗಿ ಭೂಲೋಕದಲ್ಲಿ ಜನಿಸ್ತಾನೆ. ಅದೇ ರೂಪದಲ್ಲಿ ಎಷ್ಟೋ ಕಾಲ ಕಾಡಿನಲ್ಲಿ ಸಂಚರಿಸ್ತಾನೆ. ಮುಂದೆ ಚಂದ್ರವಂಶಿಗಳಾದ ಪಾಂಡವರ ವನವಾಸ ಕಾಲದಲ್ಲಿ ದ್ರೌಪದಿ ಭೀಮನಲ್ಲಿ ಸೌಗಂಧಿಕಾ ಪುಷ್ಪ ಬೇಕು ಅಂತ ಆಸೆ ಪಡ್ತಾಳೆ. ಆತ ಹೂ ತರೋಕೆ ಅಂತ ಕಾಡಿನಲ್ಲಿ ತಿರುಗಾಡ್ತಾ ಇದ್ದಾಗ ಈ ಅಜಗರ ಅವನನ್ನು ಸುತ್ತಕೊಳ್ಳುತ್ತೆ. ಆಗ ಭೀಮನನ್ನು ಬಿಡಿಸೋಕೆ ಧರ್ಮರಾಯನೇ ಬರಬೇಕಾಗತ್ತೆ. ಅಜಗರ ರಾಜ್ಯಾಭಾರಕ್ಕೆ ಸಂಬಂಧಿತವಾದ ಪ್ರಶ್ನೆಗಳನ್ನು ಕೇಳಿದಾಗ ಧರ್ಮರಾಯ ಸರಿಯಾದ ಉತ್ತರವನ್ನು ಕೊಡ್ತಾನೆ. ಅಜಗರ ಸಂತೃಪ್ತವಾಗಿ ಭೀಮನನ್ನು ತನ್ನ ಹಿಡಿತದಿಂದ ಬಿಡುಗಡೆ ಮಾಡುತ್ತೆ. ನಂತರ ನಹುಷನಿಗೆ ಸರ್ಪ ಜನ್ಮದಿಂದ ಸದ್ಗತಿ ದೊರೆಯುತ್ತೆ.
ಜಂಬ ಮಾಡ್ದಕ್ಕೆ ನಹುಷ ಎಷ್ಟು ಕಷ್ಟಪಡಬೇಕಾಯ್ತು.
ಉನ್ನತ ಸ್ಥಾನಕ್ಕೆ ಏರಿದಾಗ ಗರ್ವವು ಮಾನವನಿಗೆ ಅರಿವಿಲ್ಲದೆ ಅವನನ್ನು ಆವರಿಸಿ ಬಿಡುತ್ತೆ ಅಲ್ವಾ?
ಧರ್ಮಾತ್ಮನಾದ ನಹುಷ ಇಂದ್ರ ಪದವಿಯನ್ನು ಪಡೆದು ತನ್ನ ಸೌಜನ್ಯವನ್ನು ಮೀರಿ ಸಪ್ತ ಋಷಿಗಳನ್ನು ಅನಾದರಿಸಿದ.
ಅದಕ್ಕೆ ಹಾವಾಗಿ ಹುಡ್ದ.
ಹಾಗಾಗಿ ಅಧಿಕಾರದ ಮದ ಏರದ ಹಾಗೆ ಎಚ್ಚರವಾಗಿರಬೇಕು ಅಲ್ವಾ ಪೊನ್ನಜ್ಜಿ?
ಗೊತ್ತಿಲ್ಲಪ್ಪ, ನೀವೆಲ್ಲ ಹೇಳಿದ ಮೇಲೆ ಹೌದು ಅನಿಸುತ್ತೆ.
ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.